ಶುಗರ್ಗೆ, ಬಿಳಿ ಸೆರಗು, ಕೆಂಪು ಸೆರಗು, ಜಾಂಡೀಸ್ಗೆ, ಮತ್ತು ಮೂರ್ಛೆ ರೋಗ, ಕಿಡ್ನಿ ಸ್ಟೋನು, ಚರ್ಮರೋಗ, ಮೂಳೆ ಮೂಳೆ ನೋವುಗಳಿಗೆ ಅಂದರೆ ಜಾಯಿಂಟ್ ಪೈನ್ಗೆ ಎಣ್ಣೆ ಎಲ್ಲ ಮಾಡಿಕೊಡ್ತೀರಿ. ಮೂರ್ಛೆ ರೋಗ ಅಂದರೆ ಜಾಸ್ತಿ ಟೆನ್ಷನ್ ತಗೊಂಡಾಗ, ಇಲ್ಲಾಂದರೆ ಬಿದ್ದು ತಲೆಯಲ್ಲಿ ಗಾ ನರ ಬ್ಲ್ಯಾಕ್ ಆಗಿರುತ್ತೆ, ಬ್ಲಡ್ ಇದಾಗ್ದಿರ ಇರುತ್ತೆ, ಅದರಿಂದ ಮೂರ್ಛೆ ರೋಗ ಬರುತ್ತೆ. ಮೂರ್ಛೆ ರೋಗ ಬಂದಾಗ ಈ ನೀರು ಬೆಂಕಿ ಕಾಣಿಸ್ದಾಗ ಎಲ್ಲಂದ್ರಲ್ಲಿ ಬಿದ್ದೋಗೋದು, ಬೈಕಲ್ಲಿ ಹೋಗೋಗಿ ಬೀಳೋದು, ಈ ಥರ ಆಗುತ್ತೆ. ಅದರಿಂದ ಅದಕ್ಕೆ ಇಪ್ಪತ್ತೊಂದು ದಿನ ಔಷಧಿ ತಗೊಂಡ್ರೆ ಕಂಪ್ಲೀಟಾಗಿ ನಿಂತೋಗುತ್ತೆ. ಚರ್ಮರೋಗ ಡಾಕ್ಟ್ರಿಂದ ಡಾಕ್ಟ್ರಿಂದ ವಾಸಿ ಮಾಡ್ದಿರ ವಾಸಿ ಆಗದಿರೋದು ನಾವು ವಾಸಿ ಮಾಡಿದಿರಿ. ನಮ್ಮ ಪ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಬೇಜಾನು ವಾಸಿ ಮಾಡಿ ತೋರಿಸಿದ್ದಾರೆ. ಡಾಕ್ಟ್ರ್ ಹತ್ರ ಹೋಗ್ತಾರೆ, ಆಯಿಲ್ಮೆಂಟ್ ತಗೊಂಡು ಹಚ್ತಾರೆ, ತಿಂಗಳು ಹಚ್ಚಿದ್ರು ಹೋಗಲ್ಲ. ನಮ್ಮ ಹತ್ರ ಹತ್ತು ದಿನ ಇಲ್ಲ ಹನ್ನೊಂದು ದಿನಕ್ಕೆ ನಾವು ವಾಸಿ ಮಾಡ್ತೀರಿ. ಅದು ಬರೋದು ನಮ್ಮ ಅಂಟುರೋಗ ಇದ್ದ ಅಂಟುರೋಗ. ನಾವು ಯಾವ್ದು ಬಟ್ಟೆ ಯಾವಾಗ ಹಾಕ್ಕೊಂತೀರಿ, ಬಟ್ಟೆ ಒಣಗ್ದಿರ ಇದ್ದಾಗ ಯಾವ ಬಟ್ಟೆ ಹಾಕ್ಕೊಂಡಾಗ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಚರ್ಮ ಚರ್ಮ ರೋಗ, ಸೋರಿಯಾಸಿಸ್. ಅದನ್ನ ನಾವೇನು ಮಾಡ್ಬೇಕಂದ್ರೆ ಬಟ್ಟೆ ಚೆನ್ನಾಗಿ ಒಣಗಿಸ್ಕೊಂಡು ಹಾಕ್ಕೊಬೇಕು. ಮತ್ತು ಇನ್ನೊಬ್ರು ಹಾಕ್ಕೊಂಡಿರೋ ಬಟ್ಟೆ ನಾವು ಹಾಕ್ಬಾರ್ದು, ಅಂದರೆ ಒಳವಸ್ತ್ರ ಒಳವಸ್ತ್ರ ನಾವು ಹಾಕ್ಬಾರ್ದು. ಬಿಳಿ ಸೆರಗು ಬಿಳಿ ಸೆರಗು ಕೆಂಪು ಸೆರಗು ಯಾಕೆ ಬರುತ್ತಂದರೆ ಹೀಟ್ ಜಾಸ್ತಿ ಆದಾಗ, ನಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ಬಿಳಿ ಸೆರಗು ಬರುತ್ತೆ. ಮತ್ತು ಗಂಡ ಹೆಂಡತಿ ಜಾಸ್ತಿ ಹೆಚ್ಚಾಗಿ ಸೇರಿದಾಗ, ಅವರು ಲೈಂಗಿಕ ಸಮಸ್ಯೆಯಲ್ಲಿ ಪಾಲ್ಗೊಂಡಾಗ ಅದರಿಂದನೂ ಜಾಸ್ತಿ ವೈಟ್ ಹೋಗುತ್ತೆ, ಕೆಂಪು ಸೆರಗು ಹೋಗುತ್ತೆ. ಮತ್ತು ಶುಗರ್ ಶುಗರ್ ಅಂತೀರಲ್ಲ, ಶುಗರು ನಾವು ಸಕ್ಕರೆ ತಿನ್ನೋದ್ರಿಂದ ಬರಲ್ಲ. ಶುಗರ್ ಬರೋದು ನಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ನಮ್ಮ ಕಬ್ಬಿನಾಂಶ ಕರಗಿ ನಮ್ಮ ಬಾಡಿಯ ರಕ್ತಕ್ಕೆ ಸೇರಿಕೊಂಡಾಗ ಅಲ್ಲಿ ಶುಗರ್ ಅಂತೇಳಿ ಉಪ್ಪಿನಾಂಶ ಸಕ್ಕರೆ ಅಂಶ ಸೇರುತ್ತೆ, ನಮ್ಮ ಕಬ್ಬಿನಲ್ಲಿ ಕಬ್ಬಿನಾಂಶದಲ್ಲಿ ಇರುತ್ತೆ. ಆ ಸೇರಿಕೊಂಡಾಗ ನಮ್ಮ ರಕ್ತದಲ್ಲಿ ಚೆಕ್ ಮಾಡಿಸಿದಾಗ ಅದು ಶುಗರ್ ಅಂತೇಳಿ ಡಾಕ್ಟ್ರ್ ಕನ್ಫರ್ಮ್ ಮಾಡಿ ಹೇಳ್ತಾರೆ. ಅದು ಶುಗರ್ ನಾವು ತಿನ್ನೋ ಪದಾರ್ಥದಲ್ಲಿ ಬರಲ್ಲ. ನಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ನಮ್ಮ ಬಾಡಿಯಲ್ಲಿ ಇರ್ತಕ್ಕಂಥ ಕಬ್ಬು ಕರಗಿ ರಕ್ತಕ್ಕೆ ಮಿಕ್ಸ್ ಮಿಕ್ಸ್ ಆಗುತ್ತೆ. ನಮ್ಮ ಕಬ್ಬು ಕಬ್ಬಿನಲ್ಲಿ ಸಕ್ಕರೆ ಮತ್ತು ಉಪ್ಪಿರುತ್ತೆ, ಅದು ಬ್ಲಡ್ಗೆ ಮೇ ರಕ್ತಕ್ಕೆ ಮಿಕ್ಸ್ ಆಗಿದಾಗ ಏನಾಗುತ್ತೆ ಅಂದರೆ ಚೆಕ್ ಮಾಡಿಸಿದಾಗ ಶುಗರ್ ಐತೆ ಅಂತೇಳಿ ಡಾಕ್ಟ್ರ್ ಕನ್ಫರ್ಮ್ ಮಾಡಿ ಹೇಳ್ತಾರೆ. ಅದಕ್ಕೆ ನಲವತ್ತೆಂಟು ದಿನ ನಾವು ಹೇಳೋ ಪ್ರಕಾರವಾಗಿ ಇದು ಮಾಡಿಕೊಂಡು ಔಷಧಿ ತಿಂದರೆ ನಲವತ್ತೆಂಟು ದಿನ ಕರೆಕ್ಟಾಗಿ ಶುಗರ್ ಲೈಫಲ್ಲಿ ಬರಲ್ಲ. ಅದು ಮಹಾ ದೊಡ್ಡ ಕಾಯಿಲೆನೇ ಅಲ್ಲ, ದೊಡ್ಡ ಕಾಯಿಲೆನೇ ಅಲ್ಲ ಅದು. ನಾವು ತಿನ್ನೋ ಪದಾರ್ಥದ ಮ್ಯಾಗ ಇವಾಗ ನಮಗೂ ನನಗೂ ಶುಗರ್ ಇರುತ್ತೆ, ಎಲ್ರಿಗೂ ಶುಗರ್ ಇರುತ್ತೆ, ಕಂಟ್ರೋಲಾಗಿ ಹೋಗಬೇಕು. ನಮ್ಮ ಬಾಡಿ ಯಾವಾಗ ಒಂದು ಲೆವೆಲ್ಲಾಗಿ ಈ ಥರ ಹೀಟು ಇರ್ದಿರ ಹೀಟು ಇರ್ದಿರ ಕೋಲ್ಡ್ ಇರ್ ಸೆಂಟ್ರಲ್ ಹೋಗಬೇಕು. ಸೆಂಟ್ರಲ್ ಹೋಗ್ತಾಯಿದ್ರೆ ನಮ್ಗೆ ಶುಗರ್ ಅನ್ನೋದು ಬರಲ್ಲ. ದಯಮಾಡಿ ನಮ್ಮ ಪಾರಂಪರಿಕ ವೈದ್ಯ ಇದರಲ್ಲಿ ಔಷಧಿ ತಗೊಳ್ರಿ, ಶುಗರ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವಾಸಿ ಆಗುತ್ತೆ. ನಲವತ್ತೆಂಟು ದಿನ ಉಪ್ಪು, ಖಾರ, ಹುಳಿ ಕಡಿಮೆ ತಗೊಬೇಕು. ಕಡಿಮೆ ತಗೊಂಡು ತಗೊಂಡ್ರೆ ನಲವತ್ತೆಂಟು ದಿನ ಆದಮೇಲೆ ನೀವು ಸಕ್ಕರೆ ತಿನ್ರಿ, ಏನೇ ತಿನ್ರಿ, ಶುಗರ್ ಬರಲ್ಲ. ಇದು ಲೈಂಗಿಕ ಸಮಸ್ಯೆ. ಇದನ್ನ ಮಾಡೋದು ಯಾವ ತ ಯಾವ ಥರ ಅಂದರೆ, ಇದು ಮನೇಲಿ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ. ನಮ್ಮ ಹತ್ರ ಬಂದರೆ ನಾವು ಕೊಡ್ತೀರಿ, ಮ ಇಲ್ಲ ಮಾಡ್ಕೊತೀನಿ ಅಂದರೆ ಮನೇಲಿ ಮಾಡ್ಕೊಬೋದು. ಆದರೆ ಕೆಲವು ಐಟಮ್ ಸಿಗಲ್ಲ, ನಮ್ಮ ಹತ್ರ ಐಟ ಇರ್ತ ಇರ್ತಕ್ಕಂಥ ಐಟಮ್ಗಳು ನಿಮ್ಗೆ ಸಿಗಲ್ಲ. ಆದ್ದರಿಂದ ತಾವು ನಮ್ಮ ಹತ್ರ ನಮ್ಮ ಹತ್ರ ಇದು ಮಾಡ್ಕೊಂಡು ತಗೊಂಡೋಗಿ ಉಪಯೋಗಿಸ್ಕೊಬೋದು. ನೋಡಿ, ಇದು ಬೂರುಗದ ಬಂಕೆ. ನಾವು ಮರದ ಹತ್ರ ಹೋಗ್ಬಿಟ್ಟು ಅದು ಬಂದಿರುತ್ತೆ, ಅದನ್ನು ತಗೊಂಬಂದು ಕ್ಲೀನ್ ಮಾಡಿಕೊಂಡು ಕುಟ್ಬಿಟ್ಟು ಪೌಡ್ರ್ ಮಾಡಿ ಈ ಥರ ಮಾಡ್ಕೊಂಡಿರ್ತೀರಿ. ಮಾಡ್ಕೊಂಡಿದ್ದು ಅದನ್ನು ಉಪಯೋಗಿಸ್ಕೊತೀರಿ. ಮತ್ತು ಆನೆ ನೆಗ್ಗಿಲ ಬೀಜ, ಇದನ್ನು ತಗೊಂಬಂದು ನೆರಳಲ್ಲಿ ಒಣಗಿಸ್ಬಿಟ್ಟು ಹುಡ್ಕೊಂಡು ಹೋಗ್ಬೇಕು. ನಮ್ಗಡೆ ಸಿಗಲ್ಲ, ದೂರ ಹೋಗಿ ತಗೊಂಬ ತಗೊಂಬಂದು ಒಂದೊಂದೇ ತ ಶೇಖರಣೆ ಮಾಡಿಟ್ಕೊಂಡು ಪೌಡ್ರು ಮಾಡಿ ಮಡ್ಕೊಂಡು ಇದು ಇದನ್ನು ಮಾಡ್ಕೊಂಡಿರ್ತೀರಿ. ಮತ್ತು ನೆಲಕುಂಬಳ, ಇದು ನಮ್ಮ ಕಡೆ ಕಾಡುಗಳಲ್ಲಿ ಸಿಗಲ್ಲ, ಬೆಟ್ಟ ಬೆಟ್ಟ ಗುಡ್ಡಗಳಲ್ಲಿ ಸಿಗುತ್ತೆ. ಸುಮಾರು ಹತ್ತಿಂದ ಹತ್ತರಿಂದ ಹನ್ನೆರಡು ಅಡಿ ಅಗಿಬೇಕು. ಅಗದಾಗ ಹತ್ತು ಕೆ ಜಿ ಗಡ್ಡೆ ಸಿಗುತ್ತೆ. ಹತ್ತು ಕೆ ಜಿ ಗಡ್ಡೆನ ನಾವು ಕಟ್ ಮಾಡಿ ಒಣಗಾಕಿದ್ರೆ ಅರ್ಧ ಕೆ ಜಿ ಸಿಗುತ್ತಿದೆ ಅಷ್ಟೇ ನಮಗೆ. ಇದನ್ನು ಇದನ್ನ ಹಾಲಲ್ಲಿ ಬೇಯಿಸ್ಕೊಬೇಕು, ಹಂಗೆ ತಿನ್ನಬಾರ್ದು. ಹಂಗೆ ತಿಂದರೆ ಕಿಡ್ನಿ ಸ್ಟಾ ಕಿಡ್ನಿ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. ಹಾಲಲ್ಲಿ ಹಾಲಲ್ಲಿ ಬೇಯಿಸಿ ನೆರಳಲ್ಲಿ ಒಣಗಿಸ್ಕೊಂಡು ಪೌಡ್ರ್ ಮಾಡಿ ಇದನ್ನ ಇಟ್ಕೊಬೇಕು, ಸ್ಟೋರ್ ಮಾಡಿ ಮಡ್ಕೊಬೇಕು. ಮತ್ತು ಇದು ಮುತ್ತುಕದ ಬಂಕೆ, ಇದನ್ನು ಅದು ಹಂಗೆ ಬರಲ್ಲ. ಇದನ್ನು ನಾವು ಮುಚ್ಚು ಕೊಡಿಲಿ ತಗೊಂಡು ಕಚ್ಚು ಕಟ್ ಮಾಡಿದಾಗ ಅದರಲ್ಲಿ ಬಂಕೆ ಸೋರುತ್ತೆ. ಅದನ್ನು ನಾವು ಶೇಖರಣೆ ಮಾಡಿ ಇಟ್ಕೊಬೇಕು. ಇದನ್ನು ತಗೊಂಬಂದು ಕುಟ್ಬಿಟ್ಟು ಪೌಡ್ರ್ ಮಾಡಿ ಕ್ಲೀನಾಗಿ ಇದು ಮಾಡಿ ಮಡ್ಕೊಬೇಕು. ಇದು ತುಂಬೆ ಮರದ ಬಂಕೆ, ಇದು ಜಾಸ್ತಿ ಶ ಕಾಸ್ಟ್ಲಿ ಇದ್ದಂಗೆ. ಇದು ಬಂಗಾರ ತಗೊಂಬೋದು, ಇದು ತಗೊಂಡ್ ತಗೊಂಬರೋಕ್ಕಾಗಲ್ಲ. ಇದನ್ನ ಒಂದ್ಸರಿ ಕಟ್ ಮಾಡಿ ಬಂದರೆ ಇಪ್ಪತ್ತೊಂದು ದಿನಕ್ಕೆ ಬಂಕೆ ಬರುತ್ತೆ. ಇದು ಹಿಂದೆನೇ ಬರಲ್ಲ, ಬೇರೆ ಮರಗಳೆಲ್ಲ ಹಿಂದೆನೇ ಬಂದುಬಿಡುತ್ತೆ. ಈ ತುಂಬೆ ಮರದ ಬಂಕೆ ಇಪ್ಪತ್ತು ಇಪ್ಪತ್ತೊಂದು ದಿನ ಮೂವತ್ತು ದಿನ ಬರುತ್ತೆ ಇದು ಬಂಕೆ. ಇದು ಬಂಗಾರಕ್ಕಿಂತ ಬೆಲೆ ಜಾಸ್ತಿ ಇದು. ಇವೆಲ್ಲ ತಗೊಂಬಂದು ಕುಟ್ಬಿಟ್ಟು ಪೌಡ್ರ್ ಮಾಡಿ ಮಾಡ್ಕೊತೀವಿ. ಸಮಭಾಗ ಇರಬೇಕು. ಸಮಭಾಗ ತಗೊಂಡು ಚೂರ್ಣ ಮಾಡಿಟ್ಕೊಂಡು ಹಾಲಲ್ಲಿ ಇಪ್ಪತ್ತೊಂದು ದಿನ ತಗೊಬೇಕು. ಇದಕ್ಕೆ ಬೇರೆ ಮೂಲಿಕೆ ಮಿಕ್ಸ್ ಮಾಡ್ಕೊಬೇಕು. ಅದು ಈ ಮಳೆ ಇದರಿಂದ ಸಿಗ್ತಾ ಇಲ್ಲ, ಅದ್ರ ಅದರಿಂದ ಅದು ಹೆಸ್ರು ಹೆಸ್ರು ಹೇಳ್ತೀನಿ. ದೂಲ್ಗೊಂಡು ಬೀಜ ಅಂದರೆ ನಸುಗುಣ್ಣಿ ಬೀಜ, ಮತ್ತು ತಾಲೀಮ್ ಖಾನ್ ಬೀಜ, ಅತಿಬಲ ಮಹಾಬಲ ಬೀಜ, ಇವೆಲ್ಲ ಬೀಜಗಳು ಮಾ ಹಾಕ್ಕೊಂಡು ಚೂರ್ಣ ಮಾಡಿಬಿಟ್ಟು ಹಾಲಲ್ಲಿ ತಗೊಬೇಕು. ಇಪ್ಪತ್ತೊಂದು ದಿನ ತಗೊಂಡ್ರೆ ನಮ್ಮ ಲೈಂಗಿಕ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.